ಹಾ ರೀ, ಹಾ ಚೌಡೇಶ್ವರದ ತೆಗದಾಗೈತ್ರಲ್ಲ, ಅದನ್ನ ಕೇಳ ಅಣ್ಣ, ಹೇಳ್ತೀನ. ನೀ ಅವ್ನು ಕೇಳಂತ ಹೇಳ್ತಿಲ್ಲ, ನಾ ಕೇಳು. ಚೌಡೇಶ್ವರಿದ ಏನಾತು ಅಂತ ಕೇಳ್ತಾರ ಅವ್ರು.
ಹಾ ಹಾ ಹಾ
ಯಾವ ರಕ್ತ ಬೀಜಾಸುರ ದೈತ್ಯರು ಭೂಮಿ ತಲೆ ಮ್ಯಾಗ ಒಂದ್ ಹನಿ ರಕ್ತ ಬಿದ್ರ 1000 ಕೋಟಿ ರಾಕ್ಷಸರು ಉತ್ಪನ್ನ ಆಗ್ತಿದ್ರು.
ಹಾ ಹಾ ಹಾ
ಯಾಕಂದ್ರ 1000 ಕೋಟಿ ಉತ್ಪನ್ನ ಆಗ್ತಿದ್ರು.
ಹಾ
ವೀರಭದ್ರಗ ಚೌಡೇಶ್ವರಿಗೆ ಇವ್ರಿಬ್ರು ಅಕ್ಕ ತಮ್ಮ ಅದಾರ.
ಹಾ ಹಾ
ಅಕ್ಕ ತಮ್ಮ ಅದಾರು. ಇವ್ರು ಏನ್ ಮಾಡ್ಲಕತ್ರ, ಇಬ್ರು ಕೂಡಿ ತಮ್ಮಗ ಹೇಳ್ತಾಳ, ಏ ತಮ್ಮ, ನೀನು ದೈತ್ರ ರುಂಡ್ ಹೊಡ್ಕೋತ ಮುಂದೆ ನಡಿ, ಬಿದ್ದ ತೆಳ ಭೂಮಿ ತಲೆ ಮ್ಯಾಗ ರಕ್ತ ಬೀಳಗುಡಂಗಿಲ್ಲ, ಬಿದ್ದ ರಕ್ತ ನೆಕ್ಕೋತ ನಾ ಬೆನ್ ಹತ್ತನಂದಳು.
ಏನಂತ? ಹಾ ನಡಿ, ಹಾ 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 ಹಾ
ಹಿಂದ ಅಕ್ಕ ಸಾತ ಕೊಡ್ತಾಳ. ಯಾರ? ಚೌಡೇಶ್ವರಿ. ರುಂಡ ಕಡ್ಕೋತ ನೀ ಮುಂದೆ ನಡಿ, ರಕ್ತ ಬೀಳಗುಡಂಗಿಲ್ಲ, ಬಿದ್ದ ರಕ್ತ ನೆಕ್ಕೋತ ನಾ ಬೆನ್ ಹತ್ತನಂದಳು.
ಹಾ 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 ಏನ?
ಅಲ್ಲಿ ಒಂದ್ ದಗದಾತ್ರಿ. ಇವ ವೀರಭದ್ರ ರುಂಡ ಕಡ್ಕೋತ ಮುಂದೆ ನಡೆದ, ಆ ದೈತ್ಯನ ರಕ್ತ ಬಂದ ವೀರಭದ್ರನ ಹಿಂದ ಹಿಂಬಡದ ಮ್ಯಾಲ ಬಿತ್ತ ರಕ್ತ ಹನಿ ಬಂದ.
ಹಾ ಹಾ
ರಕ್ತದ ಹನಿ ಬಂದ ವೀರಭದ್ರನ ಹಿಂದ ಪಾದ ತ್ಯಾಕ ಹಿಂಬಡ ಮ್ಯಾಲ ಬಿತ್ತು. ಚೌಡೇಶ್ವರಿ ದೂರ ನಿತ್ತಳು, ನಮ್ಮ ತಮ್ಮ ದೈತ್ಯರ ಸಂಹಾರ ಮಾಡ್ಲಕ್ ಹತ್ಯಾನ.
ಹಾ
ಈ ಇವನ ರಕ್ತ ಬಿದ್ದಲ್ಲಿ ಒಬ್ಬ ರಾಕ್ಷಸ ಉತ್ಪನ್ನ ಆಗ್ತಾನಂದ್ರ, ನಮ್ಮ ತಮ್ಮನ ಕಾಲ ಮ್ಯಾಗ ರಕ್ತ ಹನಿ ಬಿದ್ದದ ಅಂದ್ರ ಇಲ್ಲಿ ಒಬ್ಬ ದೈತ್ಯ ಉತ್ಪತ್ತಿ ಆಗ್ತಾನಿನ್ನ.
ಆಗ್ತಾನಂದ್ರ ಅಲ್ಲಿ ಒಬ್ಬ ಹಾ
ಇನ್ನ ಬ್ಯಾಡಯಪ್ಪ ತಿಳ್ಕೊಂಡ ಇದ ಮುಂದ ಮೋತಿ ಮಾಡಿ ವೀರಭದ್ರ ದೈತ್ಯರನ್ನ ಹೊಡಿತಿದ್ದ.
ಹಾ
ಈಕಿ ಚೌಡೇಶ್ವರಿ ಹಿಂದ ಬಂದ ನಾಲಿಗೆ ಹೆಚ್ಚಿ ನೆಕ್ಕಲ ಕತ್ತಳು ತಮ್ಮನ ಕಾಲ.
ಹಾ
ತಮ್ಮನ ಕಾಲ ರಕ್ತ ಏನು ಬಿದ್ದಿತ್ತು, ರಕ್ತ ನೆಕ್ಕಲ ಕತ್ತಳು.
ಹಾ
ವೀರಭದ್ರ ಮುಂದ ಮುಖ ಮಾಡಿ ದೈತ್ಯರನ್ನ ಹೊಡಿತಿದ್ದ. ವೀರಭದ್ರನ ಮನುಷ್ಯನ್ಯಾಗ ಒಂದು ಬತ್ತು, ಯಾವ್ದೋ ದೈತ್ಯ ಬಂದ ನನ್ನ ಕಾಲು ಮುರ್ಕೊಂಡು ತಿಲ್ಲಾಕತೈತಿ ಅಂದ.
ಏನಂತ?
ಹಿಂದ ಹೊಳ್ಳಿ ನೋಡ್ಲಿಲ್ಲ ಇವ, ಹಿಂದ ಹೊಳ್ಳಿ ನೋಡ್ಲಿಲ್ಲ.
ಹಾ ಹಾ ಹಾ
ಮುಂದ ಮಾರಿ ಮಾಡಿ ತಲವಾರ್ ಹಿಂದ ಬೀಸಿ ಬಿಟ್ಟ.
ಹಾ
ಯಾವ್ದೋ ದೈತ್ಯ ಬಂದ ನನ್ನ ಕಾಲು ಮುರ್ಕೊಂಡು ತಿಲ್ಲಾತದ ಅಂತ ಹೇಳಿ ಯಾವಾಗ ತಲವಾರ್ಲೆ ಬೀಸಿ ಬಿಟ್ಟ, ರುಂಡ ಬತ್ತಾಟಿ ಚೆಂಡ ಬತ್ತಾಟಿ ಆತು.
ಅವಾಗ
ಹಿಂದ ನಿತ್ತು ನೋಡಿ ತಾನ ದುಃಖ ಮಾಡಿ ವೀರಭದ್ರ ಅಕ್ಕನ ರುಂಡ ದಂಡ ನೋಡಿ, ಯವ್ವ ತಾಯಿ ನಿನ್ನ ನಾನು ನೋಡ್ಲಿಲ್ವಾ, ನಮ್ಮ ಅಕ್ಕ ಹೇಳಿ ನೀ ನಮ್ಮ ಅಕ್ಕದಿ ಅನ್ನೋದು ನನಗ ಗೊತ್ತಾಗ್ಲಿಲ್ಲವ.
ಹಾ ಹಾ ನಾ ಹಿಂದೆ ನೋಡ್ಲಾರ್ದ ಹೊಡೆದಾನೆ.
ದೈತ್ಯನ ಯಾವ್ದೋ ಬಂದ ನನ್ನ ಕಾಲು ಮುರಿದ ತಿಲ್ಲಾಕತ್ತದ ಹೇಳಿ ಕಿಸಿಂದ ತಲವಾರ ಬೀಸಿನ ತಾಯಿ ನಂದ ತಪ್ಪಾಗ್ಯದ ಹೇಳಿ ಕೋಟಿ ಕೋಟಿ ನಮಸ್ಕಾರ ಹಾಕಿ ಆಕಿ ಕಾಲಿಗೆ ಬಿದ್ದಳಕತ್ತ.
ಹಾ ಹಾ ಏನ?
ಅವಾಗ ಹೇಳ್ತಾನ, ರುಂಡ ದಂಡ ಒತ್ತಾಟಿ ಕಡ್ಯಾಕ ಮಾಡೈತಿ ಅಂದ್ರ ಇದಕ್ಕೆ ಚಾಚಕ್ ಬರ್ಬೇಕು ಜಗದಾಗ. ತಾವು ಚಾಚಕ್ ಬಂದವ್ರಿ.
ಹೆಂಗ?
ಚಂಡ ಚೌಡೇಶ್ವರಿ ಆತು, ದಂಡ ಬನಶಂಕರಿ ಆತು.
ಹಾ
ನಿಮ್ಮ ಪ್ರಶ್ನೆ ಉತ್ತರ ನಂದು ಬಿಡುಗಡೆ ಆತು, ರೊಕ್ಕ ಮಾತ್ರ ಬಂದಿಲ್ರಿ ನಾ.
ಹಾ ರೊಕ್ಕ ಬರ
ನಡಿಲ್ರಿ. ಹುಟ್ಟ್ಯಾನ ನಂಗೆ ನಂದು ಸಿದ್ಧಾಂತ ಐತಿ, ನಿಮ್ಮದು ಯಾವ್ದು ಪುರಾಣ ಐತಿ ನೀವು ತಂದು ಕೊಡ್ರಿ. ಹುಟ್ಟಲಕ್ಕ ಬೇಕಣ್ಣ. ನೀವು ಲೇಖಿ ಐತ್ರಲ್ಲ, ನಂದು ಲೇಖಿ ಐತಿ, ನಿಮ್ಮದು ಲೇಖಿ ಬೇಕ್ರೆ ಮತ್ತ? ಹಾ, ನಿಮ್ಮದು ಲೇಖಿ ನನಗೆ ಬೇಕ. ಕರೆ ಲೇಖಲಿ ಅಂದ್ರೆ ನೀವು ದೈವದವ್ರು ನನ್ನ ಸಂಗಟ ವಾದ ಮಾಡ್ತಕ್ಕದ್ದ ಅಲ್ಲ. ಇದು ಹೇಳ್ಬೇಕಲ್ರಿ, ಅವ ಈ ಮಾತು ಕೇಳೇ ಇಲ್ಲ.
ಅವ ಕೇಳಲ್ಲ ನಮಗ. ಯಾಕ್ರಿ ದೈವದವ್ರ ಗಂಡ ಹಾಡೋ ನನಗ್ ಕೇಳ್ಬೇಕ. ಈಗ ಒಂದ್ ಮಾತ್ರಿ ತಡ್ರಿ ಒಂದ್ ಮಿಂಟ, ನಾ ಒಂದ್ ಮಾತು ಹೇಳ್ತೀನಿ ಕೇಳ್ರಿ ಇಲ್ಲಿ, ಹೇಳ್ತೀನಿ ಕೇಳ್ರಿ ಇಲ್ಲಿ. ದೈವದವ್ರಿಗೆ ದಯವಿಟ್ಟು ಶಾಂತತೆ ಕಾಪಾಡ್ರಿ, ಹೇಳಿಸ್ತಕ ಕೇಳ್ರಿ. ಗಂಡ ಹಾಡೋನ ಏನ ನನ್ನ ಅಪೋಸಿಟ್ ಕರೆಸ್ಯೋರಿ, ಏನ ನೀವ ನನ್ನ ಅಪೋಸಿಟ್ ನಿಂದಿರ್ತೀರೋ? ಮಾ ಅವ್ರು ಹೇಳ್ದಂಗೆ ಕೇಳಬೇಡ ಅಂತ ಹೇಳ್ತೀರಿ ಅಣ್ಣ. ಇವ್ರು ನಿಂತ್ಕೊಂಡು ನಾ ಲೇಖಿ ಕೊಡ್ತಾನಂದ್ರ ಎಂತಾದ್ರಿ? ಹಾ, ಈಗ ಅವ್ ನಮ್ಮನ್ನ ಕೇಳಿ, ಗಂಡ ಹಾಡವ್ ನಮ್ಮನ್ನ ಕೇಳ್ತಾನೋ ಅವಂಗೈತಿ ನನಗೈತಿ ಲಡಾಯಿ. ನೀವು ನಮಗ್ ಕೇಳತ್ತೀರಿ, ಈಗ ನಮಗ ತಿಳಿದಟ್ಟು ನಾವ್ ಹೇಳಿದೀವಿ, ಇದು ಇಲ್ಲೇ ತಪ್ಪಾಗೈತಿ ಅಂತ ನಮ್ಮನ್ನ ಇನ್ನ ಕೇಳ್ರಿ, ಇಲ್ಲಿ ತಪ್ಪಾಗೈತಿ ಬಾಯಿ ಅಂತ ಹೇಳಿ. ಅವಂಗೇನಾಗೈತಿ ಅವ್ ಕೇಳಲ್ಲ, ನೀವೇ ಕೇಳತ್ತೀರಿ. ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡಬೇಡ್ರಿ. ಮೊದಲಿದು ನನ್ನ ಕಡೆ ವಿನಂತಿ. ಇದಕ್ಕೆ ಅವನು ಬಿಡಿಸ್ರಿ, ಡಪ್ಪು ತಗೊಂಡ್ ಬಂದ್ ನೀವು ನಿಂದ್ರಿ. ಅವಂಗೇನಾಗ್ಯದ? ಅವ್ ಯಾಕೆ ಅವ್ನ್ ಕೇಳಕ್ ಹಚ್ರಿ, ಇವ್ರ ಯಾಕೆ ಕೇಳತ್ತೀರ? ಇವ್ ಕಮಿಟಿ ನೀವು ಹಿರಿಯರ ಕೇಳ್ತಾರ ಇವ್ರ? ಆ ಅದು ನಾವು ಅದನ್ನ ಹೇಳತ್ತೀರಿ, ಅವಂಗ ಕೇಳಕ್ ಹಚ್ರಿ. ಮಾವ್ ಯಾವನ್ ಬಿಟ್ಟಾರ್ರಿ ಈ ಕಡೆ ನಮ್ಮ ಕಡೆಗಿನ ಬಾರ್ಸ್ಲಕ್ ಎದ್ದಾರ ಇವ್ರ. ಇದನ್ನಾಗ್ತದ. ಇಲ್ಲಿ ಬರ್ರಿ, ಇಲ್ಲಿ ಹಿರಿಯರೇ, ನೀವು ಬಂದು ಹೇಳ್ತೀರ ನಾವು ಹೇಳುನು ನೋಡ್ರಿ. ನಾವೊಂದು ಮಾತು ಹೇಳ್ತಾನೆ ಕೇಳ್ರಿ ದೈವದವ್ರಿಗೆ.
ಊರಿಗೆ 10,000 ಆದಿ.
ಯಪ್ಪ ತಿಳಿದಟ್ಟ ಅವ್ರು ಕೇಳ್ಯಾರ, ಅವ್ರನ್ನ ಬಿಟ್ಟು ಇನ್ನು 4 ಮಂದಿ ಕೇಳ್ತಾರಲ್ಲ ನಮಗೆ. ಅಣ್ಣ ಇದು ನೀ ಕೇಳೋ ಮಾತು ಅವ್ನ್ ಕೇಳಕ್ ಹಚ್ಚ, ಅವ ಕೇಳ ನಮಗ ನಾವ್ ಹೇಳುನು. ಬಾಬು
ಸೂರಿಗೆ ನಿರಿಗಳು ಎಷ್ಟಾವತ್ತೆ ಶರೀರ ತೊಗಲಿಂದ ಬಿಟ್ಟತ್ ಹೇಳತ್ತಂದ್ರೆ ನಿಮ್ಗ ನೀವು ಕೇಳಿಸ್ಯಾರ ನಿಮ್ಗ ಅದು
ಹಾ ಅಣ್ಣ ನಮಗ ಶರೀರೊಳಗಿನ ತಿಳಿದೈತಿ ಆಟ ನಾವ್ ಹೇಳು, ಮಾ ಅಟ್ಟ ಹೇಳತ್ತೀವ.
ಹಂಗ ಹೇಳ್ಬೇಕಲ್ರಿ ನೀವು. ಮತ್ತೆ ತಪ್ಪು ಹೇಳಿದ್ರೆ ಮತ್ತೆ ದೈವ ಕೇಳೋದಿಲ್ಲ.
ಶರೀರದ ಬದ್ದಲ್ ನಮಗ್ ತಿಳಿದೈತಿ ಆಟ ಹೇಳಿವ್ ನಾವ್.
ಮತ್ತೆ ಶರೀರ ಕೇಳಿದ್ರ ಅವರು ಈಗ ಒಬ್ಬ ಏಳು ನಿರಿಗೆ ಹಿಡ್ಕೊಂಡು ಕೂತಾನ ಅಂತ ಹೇಳಿದ್ರಿ ನೀವು.
ಹಾ ಈಗ ನಗಪ್ಪ ಒಂದ್ ಮಿನಿಟ ಅಪ್ಪ, ಸೈಡ್ ಮೈಕ್ ಕೊಡೋರಿ, ಬರ್ರಿ ಅಣ್ಣ ಇಲ್ಲಿ ಮೈಕ್ ಕೊಡ್ರಿ.
ಏನದು
ಹಾ ಗಪ್ರಿ ಒಂದ್ ಮಿನಿಟ. ನೀವು ನನಗ ಕೇಳತ್ತೀರಿ ಕೇಳ್ರಿ, ನಂದೇನು ಅಡ್ಡಿ ಇಲ್ಲ.
ನಾವು ಕೇಳಕತ್ತೀರಿ ನಿಮ್ಗೆ.
ಗಪ್ರಿ ಅಣ್ಣ.
ಅವ ಕೇಳಿದ ಪ್ರಶ್ನೆಗೆ ಉತ್ತರ ಸರಿಯಾಗಿ ಕೊಟ್ರೆ ತಲುತ್ತೀವಿ ನಾವು ನಿಮ್ಗೆ.
ಆಮಕ್ಕೆ ನಮಗ ಏಟ್ ತಿಳಿದೈತಿ ನಾ ನೋಡು. ಆಧ್ಯಾತ್ಮಿಕನ ಹ್ಯಾಂಗ ಜೋಡ್ಸೋನ್ಯಾಕ ಆಧ್ಯಾತ್ಮಿಕ ತಂದು ಜೋಡ್ಸಿ ನೀವು ಮಾತು ಮುಗಿತಿಲ್ಲಿಗೆ. ನೀವು ಏನ ನಾವೊಂದು ಕೇಳಿಲ್ಲ ಹೇಳಿಲ್ಲ, ನಮಗೊಂದು ಮಾತು ನಾವು ಅಂದೀವಿ, ನಮಗೆ ಬಂದ್ ನೀವು ಕೇಳ್ರಿ. ಶುರುವಾತಿಗೆನ ಕಣಿಗಿಲ ಹೂವನ ಯಾಕೆ ಇಡ್ತಾರ ಗಣಪತಿ ಮುಂದತ್ ಕೇಳಿನಿ, ಹೊಳ್ಳಿ ಮೂರನೇ ಸಂದ ಬರ್ಲಾಕ ಹತ್ತೈತಿ ಈಗ.
ಇಲ್ಲ, ಮೂರನೇ ಸಂಧೆ, ಎರಡನೇ ಸಂಧೆ, ಎರಡನೇ ಸಂಧೆ ದಿನ
ಅದನ್ನ ಯಾಕೆ ನೀವು ಕೇಳಿಲ್ಲ? ಅವಾಗ ಯಾಕೆ ಕೇಳಿಲ್ಲ ನೀವು? ಅವಂದು ಬರೋದು ಈಗ ಮೂರನೇ ಸಂದ ಯಾಕ?
ಅವ ಬಂದ್ ಬಳಕ ಕೇಳ್ತಾವ ಸತ್ತ
ಯಾಕ ಅವಾಗ ಯಾಕೆ ಅವಾಗ ಏನ್ ಇದ್ದಿದ್ದಿಲ್ಲ ನೀವು ಇಲ್ಲಿ?
ಏನ ಬಂದಿತ್ತಿಲ್ಲ ಅವ.
ಸುಳ್ಳು ಹೇಳ್ಬೇಡ್ರಿ ಅಣ್ಣ, ಅವ ಯಾಕೆ ಬಂದಿಲ್ಲ?
ಸುಮ್ಮ ಹಂಗ ಹೇಳೋದು ನೀವು ಅವ ಕೇಳ ಏ ನಾವಾರ ನಿಮ್ಗೆ ಕೇಳಂಗಿಲ್ಲ, ನಾವಾರ ನಿಮ್ಗೆ ಕೇಳಂಗಿಲ್ಲ, ಹೊರಗಿನವ್ರು ಕೇಳಿದ್ರೆ ಹಂಗ ಮಾಡ್ತೀರ ಅಂದ್ರೆ
ಅವ ನಾವು ಕೇಳಿದ್ ಹೇಳಿ ಕೇಳಕ್ ಹಚ್ಚಿರೇನು? ಹೌದು, ಅವ ಹೇಳ್ಯಾನ ಅದನ್ನ
ಬಿಡ್ರಿ.
ಪ್ರಶ್ನೆ ತಪ್ಪ ತಪ್ಪ ಕೇಳೋರು.
ಬಂದ್ ಹೇಳತ್ ಹೇಳ್ಬೇಕ ಅವಂಗ.
ಓ ಚಾಲು ಚಾಲು ಮಾಡ್ರಿ, ಚಾಲು ಮಾಡ್ರಿ.
ನಾವ್ ಎದ್ದಾಗ ಇರ್ತತೇನ?
ತಪ್ಪಿದ್ದೆಲ್ಲ ಕೇಳ್ತಾರ, ಹಂಗೆ ನೀವು ಬಿ ದಕ್ಕಿಸ್ಕೋಬೇಕು, ಅವರು ದಕ್ಕಿಸ್ಕೋಬೇಕು. ತಪ್ಪಿದ್ದೆಲ್ಲ ಅವರು ಕೇಳಾರ, ಹಂಗೆ ನಡೆಯದೆ. ಚಾಲು ಮಾಡ್ರಿ, ಚಾಲು ಮಾಡ್ರಿ, ಬಿಡ್ರಿ.
ಪದ ಆತ್ರಿ, ಖರೆ ಮಾತಾಡೋನ್ಕಿ ಇದ್ಯಾನ ಆಗ್ತಾವ. ಈಗ ಅವಂಗ ಏನು ಕೇಳಿವ ಅದನ್ನೆಲ್ಲ ಬಿಟ್ಟರಿ, ಬಂದ್ ನಮ್ಮ ಸುತ್ತ ಹತ್ತೀರಿ ಅಂದ್ರೆ ಅದೇನ್ ಹತ್ತಾರಲ್ಲ.
ಓ, ಅದು ಬಿಡ್ರಿ, ಈಗ ಸದ್ಯ ಇದು ಮಾಡ್ರಿ.
ಹಾ.
ನಡೆ ಹಂಗೆ ಅವು ನಡೆಯರಿ ಸಭಾ ಎಲ್ಲ.
ಹಂಗೆ ಹೆಂಗ್ ನಡಿತೈತ್ರಿ? ಅವ ಬಂದಾಗ ಹಿಂಗ ತಕರಾರು ಹಚ್ಚರ್ ನೋಡು, ನಡಿತೈತಿ ನೋಡ್ತಾನ ಅವಾಗ.
ಈಗ ಫಕ್ತ ಅನುಭವ ಪದ.